Guys, ಹೇಗಿದ್ರೆ ಎಲ್ಲರೂ? Welcome back to my channel. So ಸದ್ಯದಲ್ಲೇ ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಇದೆ. ಸೊ ಅವಳಿಗೆ ಬ್ರೈಡ್ ಟು ಬಿ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ಸೊ ಮೆಟ್ರೋ ಅಲ್ಲಿ ಸೊ ಬನಶಂಕರಿಗೆ ಹೋಗಬೇಕು. ಫಸ್ಟ್ ಟೆಂಪಲ್ ವಿಸಿಟ್ ಮಾಡಿ ಆಮೇಲೆ ಅವಳ ರೂಮಿಗೆ ಹೋಗಿ ಅಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನನ್ನ ಜೊತೆ ಈ ವ್ಲಾಗ್ನ ಫುಲ್ ಕಂಪ್ಲೀಟಾಗಿ ನೋಡಿ, ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಮತ್ತೆ ಸಿಗ್ತೀನಿ. ಪಾಪುನ ಕರ್ಕೊಂಡು ಹೋಗ್ಬೇಕಿತ್ತು, ಬಟ್ ಏನಾಯಿತು ಅಂದರೆ ಅವನಿಗೆ ಆ ಟೈಮಲ್ಲೇ ನಿದ್ದೆ ಬಂದ್ಬಿಡ್ತು. ಸೊ ನಾನು ಮಲಗಿಸ್ಬಿಟ್ಟು, ಸೊ ನಂದು ನೋಡ್ಕೊತಾರೆ. ಸೊ ನಾನು ಮಾತ್ರ ಹೋಗ್ತಾ ಇದ್ದೀನಿ. ಪಾಪುನ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಾ ಕೂಡ ಅವಳನ್ನ ಕರ್ಕೊಬಾ ಅಂತ ಹೇಳಿದ್ರು, ಬಟ್ ಕರ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ, ಅವ್ನು ಮಲ್ಕೊಂಡಿದ್ದ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋದ ಆಗಿತ್ತು. ಸೊ ಅಲ್ಲಿ ಫೋಟೋಸ್ ಏನೂ ತಗೊಳಕ್ಕಾಗಿಲ್ಲ. ಸೊ ಇವಾಗ ಸ್ವಲ್ಪ ಹೊಟ್ಟೆ ಹಸಿತಿತ್ತಂತ ಇಲ್ಲಿ ಮಸಾಲೆ ಪುರಿ ತಿನ್ನೋಣ ಅಂತ ಬಂದ್ವಿ. ಸೊ ತಿನ್ಕೊಂಡು ಹಾಗೆ ರೂಮ್ ಹತ್ರ ಹೋಗ್ಬೇಕು. ಸೊ ಇಲ್ಲಿ ನೋಡಿ, ಬೆಂಗಳೂರು ಟ್ರಾಫಿಕ್ ಎಷ್ಟಿದೆ ನೋಡಿ. ಫ್ರೆಂಡ್ರಿ ಫ್ರೆಂಡ್ಸು, ಅದಕ್ಕೆ ಒಂದೇ ಪ್ಲೇಟಲ್ಲಿ ಮೂರು ಜನ ತಿನ್ಕೋತಾ ಇದ್ದೀವಿ ಲೈಟಾಗಿ. ಅಲ್ಲಿ ಹೋಗಿ ಅಡುಗೆ ಮಾಡೋಷ್ಟ್ರೆಲ್ಲ ಟೈಮ್ ಇಲ್ಲ, ನಾನು ಬೇರೆ ಮನೆಗೆ ಹೋಗ್ಬೇಕಲ್ಲ. ಸೊ ಇಲ್ಲೇ ಎಗ್ ರೈಸ್ ಮತ್ತು ಫ್ರೈಡ್ ರೈಸ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಸ್ಪಾನ್ಸರು ಇವಳೆ ರೈಡು. ಬೇಕ್ರಿಗೆ ಬಂದು ಕೇಕ್ ತಗೊತಾ ಇದ್ದೀವಿ. ಮಾಡಬೇಕು ಸರ್ಪ್ರೈಸ್ ಮಾಡೋಣ, ನೋ ಸರ್ಪ್ರೈಸ್. ಸೊ ಬ್ರೈಡು ಇಲ್ಲೇ ಇದ್ದಾಳೆ, ನಾವು ಇಲ್ಲೇ ಇದ್ದೀವಿ, ಕೇಕು ತಗೊಂಡಿದ್ದೀವಿ. ಸೊ ಸರ್ಪ್ರೈಸ್ ಏನಿಲ್ಲ ಇಲ್ಲಿ. ತಾನೇ ಜಸ್ಟ್ ಮನೆಗೆ ಬಂದ್ವಿ. ಎಷ್ಟು ಲೇಟ್ ಆಯಿತು ಅಂದರೆ ನಡ್ಸಿ ನಡ್ಸಿ ಸುಸ್ತು ಮಾಡಿಬಿಟ್ರು. ಸೊ ಅಲ್ಲೇ ಬರ್ತಾ ತಿಂಡಿ ತಂದಿದ್ವಲ್ಲ, ಸೊ ತಿಂತಾ ಇದ್ದೀವಿ.
ಒಂದು ಬಲೂನ್ ಎತ್ಕೊ, ಅದು ಒಂದಾರ ಸಿಂಚಿ.
So I am the event manager here. So I am the only event manager. ಎಲ್ಲ ಕೆಲಸ ನಾನೇ ಮಾಡಬೇಕಾಗಿತ್ತು. So finally I done with this simple decoration. ಹೇಗಿದೆ? ಚೆನ್ನಾಗಿದ್ಯಾ? ಚೆನ್ನಾಗಿರ್ಲೇಬೇಕು, ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಒಂದು ಚಾಪೆ ಎಲ್ಲ ತಗೊಂಡ್ಬಿಟ್ಟು ಚಾಪೆ ಹಾಸ್ಬಿಟ್ಟು ಹಿಂಗೆಲ್ಲ ಮಲ್ಕೊಂಡು ಇಲ್ಲಿ ಕೇಕ್ ಇಟ್ಬಿಟ್ಟು ಹಿಂಗೆಲ್ಲ ಇದು ಮಾಡಿಬಿಟ್ಟು ಫೋಟೋ ಚಿಕ್ಕ ಚಿಕ್ಕ ಕೇಕ್ ಬರ್ತಲ್ಲ ಆ ಥರ ಇದು ಮಾಡಿಬಿಟ್ಟು ಹಂಗೆಲ್ಲ ಮಾಡೋಣ ಅಂತಂತೆ. ಬಟ್ ಅಷ್ಟೊಂದು ನಾನು ನಾಳೆ ಕೆಲಸ ಅಲ್ಲಿ ಇವಾಗ ರೆಡಿ ಆಗಿದ್ದೀವಿ. ಸೊ ನಾವು ready, stage ready.
Finally ಈ ಥರ ಬಂದಿದೆ ಡೆಕೋರೇಷನ್ನು. ನೋಡಿ, ಏನಾದರೂ ಚೇಂಜಸ್ ಮಾಡಬೇಕಿತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ಇದು side side.
ಆ್ಯಂಡ್ ಇದು simple and Cute decoration. ನಿಮಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಹೇಗಿದೆ ಡೆಕೋರೇಷನು? ಸೊ ಆ್ಯಕ್ಚುಲಿ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ. ನಾನು ರೀಸೆಂಟಾಗಿ ಜಾಬ್ ಜಾಯ್ನ್ ಆಗಿಬಿಟ್ಟೆ.
ಅಲ್ಲಪ್ಪ, ಕೆಳಗಡೆ ಹೋಗಿ ಇದು ಅದು ಎರಡು.
ಸೊ ಆ್ಯಕ್ಚುಲಿ ಟೈಮೇ ಸಿಕ್ಕಿಲ್ಲ. ಆಫ್ಟರ್ನೂನ್ ಈವ್ನಿಂಗ್ ಕೆಲಸದಿಂದ ಬಂದಾದಮೇಲೆ ಅವಳು ಕೂಡ ಬ್ಯುಸಿ ಇದ್ಲು, ಮದುವೆ ಕೆಲಸ ಆ್ಯಂಡ್ ಅವಳು ಕೆಲಸಕ್ಕೆ ಹೋಗ್ತಿದ್ದಾಳೆ, ಇನ್ನೂ ಲೀವ್ ತೊಗೊಂಡಿರಲಿಲ್ಲ. ಆದರೂ ಲಿಮಿಟೆಡ್ ಟೈಮಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು. ಸೊ ಈ ಡೆಕೋರೇಷನ್ ಎಲ್ಲದಕ್ಕಿಂತ ನಾವು ನಕ್ಕಿದ್ದು, ನಾವು ಮೀಟ್ ಮಾಡಿದ್ದು ಅದೇ ಒಂಥರ ಖುಷಿಯಾದ ವಿಷಯ. ಸೊ ನೋಡಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಹ್ಞೂ
ಹೆಂಗಾಗ್ತಿದೆಯಮ್ಮ ಬ್ರೈಡ್ ಅವ್ರ ಹಿಂಗೆ ಬಡಿಬೇಕು.
Wow, beautiful bride to be. Congratulations, ma.
Thank you.
What queen.
ಅಲ್ಲ,
Queen ಅಂತ ಅಲ್ಲ. She is not a queen. Just we are putting his crown, that's it. So bride you have to show, no?
ಉಲ್ಟಾ ಉಲ್ಟಾ ಆಗ್ತಿದೆ.
You kept it there. Oh, okay. So ulta again. I don't know how to keep this. Oh yeah. So she is the bride. So how she is looking? Happy bride to be ma.
Thank you ಮಾ.
So ಜೀವನದಲ್ಲಿ ಯಾವಾಗೂ ಖುಷಿ ಖುಷಿಯಾಗಿರು. ಸೊ ನಿನ್ನ ಬ್ಯಾಚುಲರ್ ಲೈಫ್ ಇನ್ನೊಂದು ವಾರದಲ್ಲಿ ಮುಗ್ದೋಗುತ್ತೆ. I think no difference because is not at all enjoying your bachelor life according to me. So congratulations ಮಾ.
Thank you ಮಾ.
ಬಲೂನೆಲ್ಲ ಬಿಡಿಸ್ಕೊಂಡ. Done. Happy bride to be. ಏನೇ ಅಸ್ನ ಅಲ್ಲಿ. Bye bye bye.
Finally ಕೇಳಿ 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 ಅವಳನ್ನು ಬ್ರೈಡ್ಸ್ ಟು ಬಿ ಮಾಡಿಸ್ಕೊಂಡ್ಬಿಟ್ಲು. ಅವಳು ಕೇಳಿಲ್ಲ ಅಂದರೂ ಮಾಡ್ತಿದ್ವಿ, ಬಟ್ This time ಏ ಮಾಡಲ್ವಾ
Photo click ಮಾಡೋದು ಎಲ್ಲಿ ಅಂತಾನೆ ಗೊತ್ತಿಲ್ಲ ನಂಗೆ ಅದ್ರಲ್ಲಿ. ಇಲ್ಲಿ
ಐಫೋನಲ್ಲಿ
ಮಾಡಲ್ವಾ ಅಂತಲೇ ಇದ್ಲು.
ಇಲ್ಲೂ ಕ್ಲಿಕ್ ಮಾಡ್ಬೇಕು ತಾನೇ? ತೆಗಿಯೋ
ಫೈನಲಿ ಮಾಡಿದ್ವಿ.
ನಿಂದ್ರಲ್ಲಿ ಮಾಡ್ದೆ ಇದ್ರಲ್ಲಿ.
ಸೊ ವಿಡಿಯೋ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಶೇರ್ ಮಾಡಿ. ನೀನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.